ಜಿಮ್ಮಿ ಕಿಮ್ಮೆಲ್ ವಾಪಸ್, ವಾಕ್ ಸ್ವಾತಂತ್ರ್ಯಕ್ಕೆ ಜಯ, ಟ್ರಂಪ್ಗೆ ಭಾರೀ ಮುಖಭಂಗ. ಅಮೆರಿಕದ ರಾಜಕೀಯ ಮತ್ತು ಮನೋರಂಜನಾ ಲೋಕದಲ್ಲಿ ಬಿರುಗಾಳಿ ಎಬ್ಬಿಸಿದ್ದ ಜಿಮ್ಮಿ ಕಿಮ್ಮೆಲ್ ಅಮಾನತು ಪ್ರಕರಣಕ್ಕೆ ತೆರೆಬಿದ್ದಿದೆ. ಕೇವಲ ಒಂದು ವಾರದ ಅಮಾನತಿನ ನಂತರ ಪ್ರಸಿದ್ಧ ನಿರೂಪಕ ಜಿಮ್ಮಿ ಕಿಮ್ಮೆಲ್ ತಮ್ಮ ಲೇಟ್ ನೈಟ್ ಶೋಗೆ ಮರಳ್ತಾ ಇದ್ದಾರೆ. ಆದರೆ ಇದು ಕೇವಲ ಒಬ್ಬ ನಿರೂಪಕನ ವಾಪಸಾತಿಯಲ್ಲ, ಇದು ಜನರ ಶಕ್ತಿಯ ಪ್ರದರ್ಶನ, ಇದು ವಾಕ್ ಸ್ವಾತಂತ್ರ್ಯದ ದೊಡ್ಡ ವಿಜಯ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಆಡಳಿತಕ್ಕೆ ಆದ ಸ್ಪಷ್ಟ ಹಾಗೂ ಅವಮಾನಕರ ಸೋಲು. ಒಬ್ಬ ಹಾಸ್ಯ ಕಲಾವಿದ ಒಬ್ಬ ಖ್ಯಾತ ನಿರೂಪಕನನ್ನ ಮೌನಗೊಳಿಸೋಕೆ ಯತ್ನಿಸಿ ಸ್ವತಃ ಟ್ರಂಪ್ ಮುಖಭಂಗ ಅನುಭವಿಸಿದ್ ಹೇಗೆ? ಸರ್ಕಾರದ ಬೆದರಿಕೆಗೆ ಮಣಿದಿದ್ದ ಬೃಹತ್ ಕಾರ್ಪೊರೇಟ್ ಸಂಸ್ಥೆಯೊಂದು ಸಾಮಾನ್ಯ ಜನರ ವ್ಯಾಪಕ ಆಕ್ರೋಶಕ್ಕೆ ತಲೆಬಾಗಿದ್ಯಾಕೆ? ಈ ಇಡೀ ಪ್ರಕರಣ ಅಮೆರಿಕದ ಪ್ರಜಾಪ್ರಭುತ್ವದ ಬಗ್ಗೆ ಹೇಳೋದೇನು? ಮೊದಲಿಗೆ ಲೇಟೆಸ್ಟ್ ಸುದ್ದಿ. ಎಬಿಸಿ ಮತ್ತು ಅದರ ಮಾತೃಸಂಸ್ಥೆ Disney ಜಿಮ್ಮಿ ಕಿಮ್ಮೆಲ್ ಅವರ Jimmy Kimmel live ಕಾರ್ಯಕ್ರಮ ಈ ಮಂಗಳವಾರದಿಂದ ಮತ್ತೆ ಪ್ರಸಾರವಾಗಲಿದೆ ಅಂತ ಅಧಿಕೃತವಾಗಿ ಘೋಷಿಸಿವೆ. ಕಳೆದ ಕೆಲವು ದಿನಗಳಿಂದ ನಾವು ಜಿಮ್ಮಿ ಅವರೊಂದಿಗೆ ಚಿಂತನಾಶೀಲ ಸಂವಾದಗಳನ್ನು ನಡೆಸಿದ್ದೇವೆ ಮತ್ತು ಆ ಸಂಭಾಷಣೆಗಳ ನಂತರ ಮಂಗಳವಾರ ಕಾರ್ಯಕ್ರಮವನ್ನು ಪುನರಾರಂಭಿಸುವ ನಿರ್ಧಾರಕ್ಕೆ ಬಂದಿದ್ದೇವೆ ಅಂತ Disney ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಆದರೆ ಈ ಚಿಂತನಾಶೀಲ ಸಂವಾದದ ಹಿಂದಿನ ನಿಜವಾದ ಶಕ್ತಿ ದೇಶಾದ್ಯಂತ ಎದ್ದ ಅಭೂತಪೂರ್ವ ಜನಾಕ್ರೋಶ. ಕಿಮ್ಮೆಲ್ ಅಮಾನತುಗೊಂಡ ತಕ್ಷಣ ಲಕ್ಷಾಂತರ ಅಭಿಮಾನಿಗಳು ಮತ್ತು ನಾಗರಿಕರು ಬೀದಿಗಿಳಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ಬಾಯ್ಕಾಟ್ Disney hash tag trending ಆಯಿತು. ನಟಿ ಟಟಿಯಾನಾ ಮಸ್ಲಾನಿ ನಿಮ್ಮ ಡಿಸ್ನಿ ಪ್ಲಸ್, ಹುಲು ಮತ್ತು ಇಎಸ್ಪಿಎನ್ ಚಂದಾದಾರಿಕೆಗಳನ್ನು ರದ್ದುಗೊಳಿಸಿ ಅಂತ ಕರೆ ನೀಡಿದಾಗ ಸಾವಿರಾರು ಜನ ಅದನ್ನ ಪಾಲಿಸಿದ್ರು. ಎಬಿಸಿಯ ಲಾಸ್ಟ್ ಸರಣಿಯ ಸೃಷ್ಟಿಕರ್ತ ಡೇಮನ್ ಲಿಂಡೆಲೋಫ್ ಕಿಮ್ಮೆಲ್ ಅಮಾನತು ಹಿಂಪಡೆಯದ ಹೊರತು ನಾನು ಡಿಸ್ನಿಯೊಂದಿಗೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡೋಕೆ ನಿರಾಕರಿಸ್ತೀನಿ ಅಂತ ಖಡಾಖಂಡಿತವಾಗಿ ಹೇಳಿದ್ರು. ಈ ಆರ್ಥಿಕ ಒತ್ತಡ ಮತ್ತು ಸೃಜನಶೀಲ ಸಮುದಾಯದ ಬಹಿಷ್ಕಾರದ ಬೆದರಿಕೆ ಡಿಸ್ನಿಯಂತಹ ದೈತ್ಯ ಸಂಸ್ಥೆಯನ್ನು ಅಲುಗಾಡಿಸ್ತು. ಈ ಇಡೀ ವಿವಾದ ಶುರುವಾಗಿದ್ ಹೇಗೆ? ಕಳೆದ ವಾರ ತಮ್ಮ ಕಾರ್ಯಕ್ರಮದಲ್ಲಿ ಜಿಮ್ಮಿ ಕಿಮ್ಮೆಲ್ ಇತ್ತೀಚೆಗೆ ಹತ್ಯೆಗೀಡಾದ ಕನ್ಸರ್ವೇಟಿವ್ ಪ್ರಭಾವಿ ಚಾರ್ಲಿ ಕಿರ್ಕ್ ಅವರ ಸಾವಿನ ಬಗ್ಗೆ ಮಾತನಾಡಿದ್ರು. ಮ್ಯಾಗಾ ಗ್ಯಾಂಗ್ ಅಂದ್ರೆ ಟ್ರಂಪ್ ಬೆಂಬಲಿಗರು ಚಾರ್ಲಿ ಕರ್ಕ್ನನ್ನ ಕೊಂದ ಹುಡುಗನನ್ನ ತಮ್ಮವನಲ್ಲ ಅಂತ ಚಿತ್ರಿಸೋಕೆ ಹತಾಶರಾಗಿ ಪ್ರಯತ್ನಿಸ್ತಿದ್ದಾರೆ ಮತ್ತು ಅದರಿಂದ ರಾಜಕೀಯ ಲಾಭ ಪಡೆಯೋಕೆ ಯತ್ನಿಸ್ತಿದ್ದಾರೆ ಅಂತ ಕಿಮ್ಮೆಲ್ ತಮ್ಮ ಎಂದಿನ ವಿಡಂಬನಾತ್ಮಕ ಶೈಲಿಯಲ್ಲಿ ಟೀಕಿಸಿದ್ರು. ಅಲ್ಲದೆ ಕರ್ಕ್ ಅವರ ಸಾವಿನ ಬಗ್ಗೆ ಶೋಕ ವ್ಯಕ್ತಪಡಿಸುವ ಬದಲು ಶ್ವೇತಭವನದ ಹೊಸ ಬಾಲ್ರೂಮ್ ನಿರ್ಮಾಣದ ಬಗ್ಗೆ ಮಾತನಾಡಿದ ಟ್ರಂಪ್ ಅವರ ವಿಡಿಯೋ ತುಣುಕನ್ನ ತೋರಿಸಿ ನಾಲ್ಕು ವರ್ಷದ ಮಗು ತನ್ನ ಗೋಲ್ಡ್ ಫಿಶ್ ಸತ್ತಾಗ ಹೀಗೆ ಶೋಕಿಸತ್ತೆ ಅಂತ ತಮಾಷೆ ಮಾಡಿದ್ರು. ಈ ಮಾತುಗಳು ಟ್ರಂಪ್ ಆಡಳಿತವನ್ನ ಕೆರಳಿಸಿದ್ವು. ತಕ್ಷಣವೇ ಟ್ರಂಪ್ ನಿಯೋಜಿತ ಫೆಡರಲ್ ಕಮ್ಯುನಿಕೇಷನ್ಸ್ ಕಮಿಷನ್ನ ಅಧ್ಯಕ್ಷ ಬ್ರೆಂಡನ್ ಕಾರ್ ಕಿಮ್ಮೆಲ್ ಅವರ ಹೇಳಿಕೆಗಳಿಗಾಗಿ ಎಬಿಸಿಯ ಪ್ರಸಾರ ಪರವಾನಗಿಯನ್ನು ರದ್ದುಗೊಳಿಸುವ ಬೆದರಿಕೆ ಹಾಕಿದ್ರು. ಸರ್ಕಾರದ ಈ ನೇರ ಬೆದರಿಕೆ ಇಡೀ ಪ್ರಕರಣಕ್ಕೆ ಗಂಭೀರ ತಿರುವು ನೀಡಿತು. ಬ್ರೆಂಡನ್ ಕಾರ್ ಅವರ ಬೆದರಿಕೆ ಕೇವಲ ಮಾತಾಗಿ ಉಳಿಲಿಲ್ಲ. ಕೆಲವೇ ಗಂಟೆಗಳಲ್ಲಿ ಅಮೆರಿಕದ ಅತಿದೊಡ್ಡ ಟಿವಿ ಸ್ಟೇಷನ್ ಗುಂಪುಗಳಾದ ಸಿಂಕ್ಲೇರ್ ಮತ್ತು ನೆಕ್ಸ್ಟ್ ಸ್ಟಾರ್ ಮೀಡಿಯಾ ತಮ್ಮ ಸ್ಥಳೀಯ ಎಬಿಸಿ ಚಾನೆಲ್ಗಳಲ್ಲಿ Jimmy Kimmel live ಕಾರ್ಯಕ್ರಮವನ್ನು ಪ್ರಸಾರ ಮಾಡುವುದಿಲ್ಲ ಅಂತ ಘೋಷಣೆ ಮಾಡಿದ್ವು. ಈ ಒತ್ತಡಕ್ಕೆ ಮಣಿದ ಎಬಿಸಿ ಕಾರ್ಯಕ್ರಮವನ್ನು ಅನಿರ್ದಿಷ್ಟಾವಧಿಗೆ ಅಮಾನತುಗೊಳಿಸಿತು. ಇದು ಅಮೆರಿಕದ ವಾಕ್ ಸ್ವಾತಂತ್ರ್ಯದ ಇತಿಹಾಸದಲ್ಲಿ ಒಂದು ಕರಾಳ ಕ್ಷಣವಾಗಿತ್ತು. ಸರ್ಕಾರದ ಬೆದರಿಕೆಗೆ ಒಂದು ಮಾಧ್ಯಮ ಸಂಸ್ಥೆ ಬಾಗಿದ್ದು ಪ್ರಜಾಪ್ರಭುತ್ವವಾದಿಗಳನ್ನ ಆತಂಕಕ್ಕೆ ದೂಡಿತ್ತು.
ಅಧ್ಯಕ್ಷ ಟ್ರಂಪ್ ಕಿಮ್ಮೆಲ್ ಅಮಾನತನ್ನ ಸಂಭ್ರಮಿಸಿದ್ರು. ತಮ್ಮನ್ನ ವಿರೋಧಿಸುವ ಟಿವಿ ನೆಟ್ವರ್ಕ್ಗಳ ಪರವಾನಗಿಯನ್ನ ಬಹುಶಃ ಕಿತ್ಕೊಳ್ಬೇಕು ಅಂತ ಬಹಿರಂಗವಾಗಿಯೇ ಹೇಳಿದ್ರು. ಇದು ಅಧಿಕಾರದ ಸಂಪೂರ್ಣ ದುರುಪಯೋಗ ಆಗಿತ್ತು. ಆದರೆ ಟ್ರಂಪ್ ಮತ್ತು ಎಬಿಸಿಯ ಲೆಕ್ಕಾಚಾರ ಬಹಳ ಬೇಗ ತಲೆಕೆಳಗಾಯಿತು. ಈ ನಿರ್ಧಾರದ ವಿರುದ್ಧ ಇಡೀ ದೇಶವೇ ಕಿಮ್ಮೆಲ್ ಪರವಾಗಿ ನಿಲ್ತು. ಮಿನ್ನೆಸೋಟಾ ಗವರ್ನರ್ ಟಿಮ್ ವಾಲ್ಜ್ ಇದನ್ನ ಉತ್ತರ ಕೊರಿಯಾ ಮಾದರಿಯ ದಬ್ಬಾಳಿಕೆ ಅಂತ ಕರೆದ್ರು. ಇದನ್ನ ಮಾಡಲಾಗ್ತಿದೆ ಯಾಕಂದ್ರೆ ಆತ ಅಂದ್ರೆ ಟ್ರಂಪ್ ಒಬ್ಬ ದುರ್ಬಲ ತೆಳು ಚರ್ಮದ ವ್ಯಕ್ತಿ ಅಂತ ನೇರವಾಗಿ ಟ್ರಂಪ್ಗೆ ಕುಟುಕಿದ್ರು. ಖ್ಯಾತ ನಿರೂಪಕ ಡೇವಿಡ್ ಲೆಟರ್ಮ್ಯಾನ್, ನೀವು ಓವಲ್ ಆಫೀಸ್ನಲ್ಲಿರುವ ಸರ್ವಾಧಿಕಾರಿ ಆಡಳಿತಕ್ಕೆ ಹೆದರಿ ಅಥವಾ ಅವರನ್ನ ಓಲೈಸಕ್ ಹೋಗಿ ಯಾರನ್ನಾದ್ರೂ ಕೆಲಸದಿಂದ ತೆಗೆಯೋಕೆ ಸಾಧ್ಯವಿಲ್ಲ, ಈ ವ್ಯವಸ್ಥೆ ಹಾಗೆ ಕೆಲಸ ಮಾಡೋದಿಲ್ಲ ಅಂತ ಗುಡುಗಿದ್ರು. Ben Stiller, Jennifer Aniston, Meryl Streep ಮತ್ತು ರಾಬರ್ಟ್ ಡಿ ನಿರೋ ಸೇರಿದಂತೆ ನಾನೂರಕ್ಕೂ ಹೆಚ್ಚು ಹಾಲಿವುಡ್ನ ಗಣ್ಯರು ಅಮೆರಿಕನ್ ಸಿವಿಲ್ ಲಿಬರ್ಟೀಸ್ ಯೂನಿಯನ್ ನೇತೃತ್ವದಲ್ಲಿ ಪತ್ರವೊಂದಕ್ಕೆ ಸಹಿ ಹಾಕಿ ಕಿಮ್ಮೆಲ್ ಅಮಾನತನ್ನ ನಮ್ಮ ರಾಷ್ಟ್ರದಲ್ಲಿ ವಾಕ್ ಸ್ವಾತಂತ್ರ್ಯದ ಕರಾಳ ಕ್ಷಣ ಅಂತ ಖಂಡಿಸಿದ್ರು. ಅಭಿಮಾನಿಗಳು ಕೇವಲ ಮಾತನಾಡಿ ಸುಮ್ಮನಾಗ್ಲಿಲ್ಲ, ಅವರು ತಮ್ಮ ಹಣದ ಮೂಲಕ ಉತ್ತರ ಕೊಟ್ರು. Disney ಉತ್ಪನ್ನಗಳನ್ನ ಬಹಿಷ್ಕರಿಸಿದ್ರು, ಚಂದಾದಾರಿಕೆಗಳನ್ನ ರದ್ದು ಮಾಡಿದ್ರು. ಇದು ಡಿಸ್ನಿಯ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರ್ತು. ಈಗ ಕಿಮ್ಮೆಲ್ ಪುನರಾಗಮನ ಟ್ರಂಪ್ಗೆ ಆದ ಸ್ಪಷ್ಟ ಮತ್ತು ದೊಡ್ಡ ಸೋಲು. ಕಿಮ್ಮೆಲ್ ಅಮಾನತುಗೊಂಡಾಗ ಅವರು ಅದನ್ನ ವಿಜಯೋತ್ಸವದಂತೆ ಆಚರಿಸಿದ್ರು. ಆದರೆ ಜನರ ಬಹಿಷ್ಕಾರ ಹಾಗೂ ಆಕ್ರೋಶ ಡಿಸ್ನಿಗೆ ಆತಂಕ ತಂತು. ತಕ್ಷಣವೇ ಕಿಮ್ಮೆಲ್ ಅವರನ್ನ ಮರಳಿ ತರೋದು ಅನಿವಾರ್ಯವಾಯಿತು. ಆಗ ಟ್ರಂಪ್ ದುರ್ಬಲರಾಗಿ ಕಂಡ್ರು. ಇಡೀ ಜಗತ್ತಿನಲ್ಲಿ ತನ್ನ ಇಚ್ಛೆಯನ್ನ ಹೇರುವ ಅಮೆರಿಕ ಅಧ್ಯಕ್ಷರು ಒಬ್ಬ ಕಲಾವಿದನ ಬಾಯಿ ಮುಚ್ಚೋಕೆ ಪ್ರಯತ್ನಿಸಿ ವಿಫಲರಾಗ್ತಾರೆ ಅಂದ್ರೆ ಅದವರ ಅಧಿಕಾರದ ಮಿತಿಗಳನ್ನ ತೋರಿಸುತ್ತೆ. ಎಫ್ಸಿಸಿಯಂತಹ ನಿಯಂತ್ರಕ ಸಂಸ್ಥೆಯನ್ನ ಅಸ್ತ್ರವಾಗಿ ಬಳಸುವ ಅವರ ತಂತ್ರಗಾರಿಕೆ ಈ ಬಾರಿ ವಿಫಲವಾಯಿತು. ಜನರ ಶಕ್ತಿ ಕಾರ್ಪೊರೇಟ್ ಮತ್ತು ರಾಜಕೀಯ ಶಕ್ತಿಗಿಂತ ದೊಡ್ಡದು ಅಂತ ಸಾಬೀತಾಗಿದೆ. ಸಂಘಟಿತ ಧ್ವನಿಗಳು ಮತ್ತು ಆರ್ಥಿಕ ಒತ್ತಡ ಬೃಹತ್ ಕಂಪನಿಗಳನ್ನ ಮತ್ತು ರಾಜಕಾರಣಿಗಳನ್ನ ಹೊಣೆಗಾರರನ್ನಾಗಿ ಮಾಡಬಲ್ಲದು ಅನ್ನೋದನ್ನ ಸಾಮಾನ್ಯ ನಾಗರಿಕರು ಸಾಬೀತುಪಡಿಸಿದ್ದಾರೆ. ಈಗಲೂ ಸಿಂಕ್ಲೇರ್ನಂತಹ ಕೆಲವು ಸಂಸ್ಥೆಗಳು ಕಿಮ್ಮೆಲ್ ಕಾರ್ಯಕ್ರಮವನ್ನ ಪ್ರಸಾರ ಮಾಡದಿರುವ ತಮ್ಮ ನಿಲುವನ್ನ ಸದ್ಯಕ್ಕೆ ಮುಂದುವರಿಸಿವೆ. ಇದು ಹೋರಾಟ ಇನ್ನೂ ಮುಗುದಿಲ್ಲ ಅನ್ನೋದರ ಸಂಕೇತವಾಗಿದೆ. ಜಿಮ್ಮಿ ಕಿಮ್ಮೆಲ್ ಪ್ರಕರಣ ಕೇವಲ ಒಬ್ಬ ಟಿವಿ ನಿರೂಪಕನ ಉದ್ಯೋಗದ ಪ್ರಶ್ನೆ ಆಗಿರಲಿಲ್ಲ, ಇದು ಅಮೆರಿಕದ ಆತ್ಮದ ಪರೀಕ್ಷೆಯಾಗಿತ್ತು. ಸರ್ಕಾರದ ಬೆದರಿಕೆ, ಕಾರ್ಪೊರೇಟ್ ದುರಾಸೆ ಮತ್ತು ರಾಜಕೀಯ ಒತ್ತಡಗಳ ವಿರುದ್ಧ ಪ್ರಜಾಪ್ರಭುತ್ವದ ಮೂಲಭೂತ ಮೌಲ್ಯವಾದ ವಾಕ್ ಸ್ವಾತಂತ್ರ್ಯ ಹೇಗೆ ಗೆಲ್ಲಬಲ್ಲದು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಸಾಕ್ಷಿ. ಸಾಮಾನ್ಯ ಜನ ಒಂದಾದಾಗ ಅವರು ರಾಜಕೀಯದ ದಿಕ್ಕನ್ನೇ ಬದಲಿಸಬಹುದು. ಡೊನಾಲ್ಡ್ ಟ್ರಂಪ್ ಅವರು ಒಬ್ಬ ಕಲಾವಿದನ ಬಾಯಿ ಮುಚ್ಚೋಕ್ ಹೋಗಿ ಲಕ್ಷಾಂತರ ಜನರ ಧ್ವನಿಯನ್ನ ಇನ್ನಷ್ಟು ಜೋರಾಗುವಂತೆ ಮಾಡಿದ್ರು. ಇದವರಿಗೆ ಒಂದು ಪಾಠ ಆದರೆ ಪ್ರಜಾಪ್ರಭುತ್ವಕ್ಕೆ ಇದೊಂದು ದೊಡ್ಡ ಗೆಲುವು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.